ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM Learning Centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ತಮಿಳುನಾಡು ಒಂದು ಶಿಕ್ಷಕರಿಗೆ, ಅಂದರೆ ಈಗೇನು ಪರ್ಮನೆಂಟ್ ಇರ್ತಕ್ಕಂಥ ಶಿಕ್ಷಕರಿಗೆ, ಆಲ್ರೆಡಿ ಸೇವಾನಿರತ ಶಿಕ್ಷಕರಿಗೆ TETಯನ್ನು, ಒಂದು ಸ್ಪೆಷಲ್ TETಯನ್ನು ಕಾಲ್ಫರ್ ಮಾಡಿದ್ದಾರೆ. ಸೊ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇದು TETಯ ಪ್ರಾಮುಖ್ಯತೆಯನ್ನು ಎತ್ತಿ ಹಿಡಿತಕ್ಕಂಥದ್ದು. ಏನಪ್ಪ ಅಂದರೆ, ಪ್ರಸ್ತುತ ಸುಪ್ರೀಂ ಕೋರ್ಟ್ನ ಆರ್ಡರ್ ಪ್ರಕಾರ ಶಿಕ್ಷಕರಿಗೆ, ಅಂದರೆ ಸೇವಾನಿರತ ಶಿಕ್ಷಕರಿಗೆ TET ಕಡ್ಡಾಯವಾಗಿ ಮಾಡಿರೋದ್ರಿಂದ 5 ವರ್ಷಕ್ಕೂ ಹೆಚ್ಚು ಸರ್ವಿಸ್ ಇಲ್ಲ ಅಂತಂದರೆ ನೀವು TET pass ಮಾಡಲೇಬೇಕಾದಂತಹ ಅನಿವಾರ್ಯತೆ ಬಂದಿದೆ. ಸೊ ಅಂತಹ ಶಿಕ್ಷಕರಿಗೆ ತಮಿಳುನಾಡು ಸರ್ಕಾರ ಏನು ಮಾಡಿದೆ ಅಂದರೆ, ಸ್ಪೆಷಲ್ TETಯನ್ನು ಕಾಲ್ಫಾರ್ ಮಾಡಿದೆ. ಅದ್ರ ಬಗ್ಗೆ ಈ ಒಂದು ಅಧಿಸೂಚನೆ ಮುಖ್ಯಾಂಶಗಳನ್ನು ನಾನಿಲ್ಲಿ ತಗೊಂಬಂದಿದ್ದೀನಿ. ಅಧಿಸೂಚನೆಯನ್ನು 13/2/2026ರಂದು ಆನ್ಲೈನ್ ಮೂಲಕ 18ನೇ ತಾರೀಕಿಂದ ಅಪ್ಲಿಕೇಶನನ್ನು ಹಾಕ್ಬೋದು. ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ 10ನೇ ತಾರೀಕು. ಸೊ ಈ ಒಂದು ಅಧಿಸೂಚನೆಗೆ ಸಂಬಂಧಪಟ್ಟಂತೆ 13ನೇ ತಾರೀಕಿನಿಂದ ಅಪ್ಲಿಕೇಶನನ್ನು 18ನೇ ತಾರೀಕಿಂದ ಅಪ್ಲಿಕೇಶನ್ ಪ್ರಾರಂಭ ಮಾಡ್ತಾ ಇದ್ದಾರೆ. ಅಧಿಸೂಚನೆ 13ನೇ ತಾರೀಕು ಬರುತ್ತೆ. ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ 10ನೇ ತಾರೀಕು, ಏಪ್ರಿಲ್ 10. ಇನ್ನು ಅರ್ಜಿಯನ್ನು ತಿದ್ದುಪಡಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಎಡಿಟ್ ಆಪ್ಷನ್ನು 11/4/2026ರಿಂದ 13/4/2026ರವರೆಗೆ. ಪರೀಕ್ಷಾ ದಿನಾಂಕ ತಾತ್ಕಾಲಿಕ ದಿನಾಂಕ ಇದೆ ಇದು, ಅಂದರೆ 4/7/2026 ಪತ್ರಿಕೆ 1. ಇನ್ನು ಪತ್ರಿಕೆ 2ಕ್ಕೆ 5/7/2026. ಇದಕ್ಕೆ ಅರ್ಹತೆಯನ್ನು ಏನನ್ನು ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳಿದರೆ, ಪ್ರಸ್ತುತ 1/9/2025ರಂದು ಅಥವಾ ಅದಕ್ಕಿಂತ ಮೊದಲು ನೇಮಕಗೊಂಡು ಪ್ರಸ್ತುತ ಸರ್ಕಾರಿ, ಸರ್ಕಾರಿ ಅನುದಾನಿತ ಮತ್ತು ಖಾಸಗಿ ಶಾಲೆಗಳಲ್ಲಿ ಕೆಲಸ ಮಾಡುತ್ತಿರುವ ಶಿಕ್ಷಕರು, ಅವರಿಗೆ ಈ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹತೆಯನ್ನು ಇದೆ. ಅಂದರೆ ಇಲ್ಲಿ ಖಾಸಗಿ ಶಾಲೆಗಳಲ್ಲಿ ಈಗ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಪ್ರೈವೇಟ್ ಟೀಚರ್ಸ್ಗಳು ಕೂಡ ಈ ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಎಲ್ಲೂ ಶಾಲೆಯಲ್ಲಿ ವರ್ಕ್ ಮಾಡ್ತಿಲ್ಲ ಅಂದಾಗ ಅವರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ. ಪೂರ್ಣಕಾಲಿಕ ನಿಯೋಜಿತ ಅಥವಾ ಅರೆಕಾಲಿಕ ವೇತನದಲ್ಲಿ ಕೆಲಸ ಮಾಡ್ತಿರೋ ಶಿಕ್ಷಕರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಬಡ್ತಿಗಾಗಿ ಕಾಯ್ತಿರ್ತಕ್ಕಂತಹ ಅರ್ಹ ಶಿಕ್ಷಕರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಪರೀಕ್ಷಾ ಶುಲ್ಕ 600 ರೂಪಾಯಿ ಇರುತ್ತೆ. ಇನ್ನು SC ST ಅವರಿಗೆ 300 ರೂಪಾಯಿ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ. ಇದು ಆನ್ಲೈನ್ ಮೂಲಕ ಪಾವತಿಯನ್ನು ಮಾಡಬೇಕು. ಪರೀಕ್ಷೆ ಸ್ವರೂಪ 150 ಅಂಕಗಳಿಗೆ ಬಹು ಆಯ್ಕೆ ಮಾದರಿಯಲ್ಲಿರುತ್ತೆ. 3 ಗಂಟೆ ಅವಧಿ. ಪತ್ರಿಕೆ 1ಕ್ಕೆ ನಿಮಗೇನು ಸಿಲೆಬಸ್ ಇದೆ ಅದೇ ಸಿಲೆಬಸ್ಸನ್ನು ಕವರ್ ಮಾಡಿದ್ದಾರೆ. ಚೈಲ್ಡ್ ಸೈಕಾಲಜಿ ಬಂದು, ಹಾಗೆ ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ಗಣಿತ, ಪರಿಸರ ಅಧ್ಯಯನ, ಇದು ಪೇಪರ್ 1. ಇನ್ನು ಪೇಪರ್ 2 ಸೇಮ್ ಸೈಕಾಲಜಿ, ಭಾಷೆ 1, 2, ಹಾಗೆ ಗಣಿತ, ವಿಜ್ಞಾನ ಅಥವಾ ಸಮಾಜ ವಿಜ್ಞಾನ, ಇದು 150 ಅಂಕಗಳಿಗೆ ಇರುತ್ತೆ. ಇದು ಆ್ಯಸ್ ಯೂಶುವಲ್ 90 ಅಂಕಗಳು ಎಲಿಜಿಬಿಲಿಟಿ OBC ಅವರಿಗೆ. ಇನ್ನು ಉಳಿದವರು 75 ಅಂತ ಕೊಟ್ಟಿದ್ದಾರೆ. ಮೋಸ್ಟ್ ಪ್ರಾಬಬಲಿ ಅದು 83 ಅಥವಾ 82 ಇರಬೇಕು, ನೋಡೋಣ. ಇನ್ನು 60 ಅಂಕಗಳು SC ST ಅಂತೇಳಿ ಕೊಟ್ಟಿದ್ದಾರೆ. ಇದು ಅರ್ಜಿ ಸಲ್ಲಿಸಲಿಕ್ಕೆ ವೆಬ್ಸೈಟ್ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಈ ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಸಲ್ಲಿಸಬೇಕಾದ್ರೆ ಪ್ರಮುಖವಾಗಿ ಇಂಪಾರ್ಟೆಂಟ್ ಆದಂಥ ಒಂದು ಅಂಶ ಏನಪ್ಪ ಅಂದರೆ, ಸೇವಾನಿರತ ಪ್ರಮಾಣ ಪತ್ರ, ಸರ್ವಿಸ್ ಸರ್ಟಿಫಿಕೇಟನ್ನು ಅನಾಕ್ಸರ್ 1ರಲ್ಲಿ ಕೊಟ್ಟಿದ್ದಾರೆ. ಅದೇ ಫಾರ್ಮೆಟ್ನಲ್ಲಿ ಅವರು ಅಪ್ಲೋಡನ್ನು ಮಾಡಬೇಕು. ಯಾಕೆ ಅಂತಂದರೆ ಇದು ಇನ್ ಸರ್ವಿಸ್ ಟೀಚರ್ಸ್, ಇನ್ನು ಪ್ರೈವೇಟ್ ಅಥವಾ ಏಡೆಡ್ ಅಥವಾ ಗೌರ್ಮೆಂಟ್ ಅವ್ರಿಗೆ ಮಾತ್ರ ಈ ಒಂದು ಎಕ್ಸಾಮನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನು ಭಾವಚಿತ್ರ, ಸಹಿ, ಇನ್ನು ಶೈಕ್ಷಣಿಕ ದಾಖಲೆಗಳು ಎಲ್ಲವನ್ನು ಕೂಡ ಅಪ್ಲೋಡ್ ಮಾಡೋದು ಕಡ್ಡಾಯ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಬಗ್ಗೆ ಮಾಹಿತಿಯನ್ನು ಅವರು ಎಲ್ಲವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಸೊ ಇದು ನಾನು ಯಾಕೆ ತಮಿಳುನಾಡಿನ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಸೊ ತಮಿಳುನಾಡು ಟೀಚರ್ಸಿಗೆ ಈ ಒಂದು TET ಬಂದಿದೆ ಅಂದಾಗ ಕರ್ನಾಟಕದಲ್ಲೂ ಕೂಡ ಬರೋ ಸಾಧ್ಯತೆ ಇದೆ. ಮೇ ಬಿ ಬರಬಹುದು ಅಥವಾ ಅತಿ ಶೀಘ್ರದಲ್ಲಿ ಮತ್ತೊಂದು TETಯನ್ನು ಕೂಡ ಮಾಡ್ಬೋದು. ಆದರೆ ಅತ್ಯಂತ ವೇಗವಾಗಿ ನಾವು ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಸೊ ಯಾವಾಗ ಯಾವ ಒಂದು ನೋಟಿಫಿಕೇಷನ್ ಅಂದರೆ ಎರಡು ನಿಮಗೆ TET ಅಥವಾ CET ಎರಡಕ್ಕೂ ಕೂಡ ನೀವು ರೆಡಿಯಾಗಿರಬೇಕು. ಅದಕ್ಕಾಗಿ ಸರಿಯಾದ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನೀವು ಆದಷ್ಟು ಓದಿದಿರಿ, ಅದನ್ನು ರೀಕ್ಯಾಪ್ಚುಲೇಷನ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಈ ಒಂದು ವಿಚಾರಗಳು, ಎಜುಕೇಷನ್ ಅಪ್ಡೇಟ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. Thank you so much. Have a nice day. Bye.